ನಮಸ್ಕಾರ ಎಲ್ರಿಗೂ, R K Academy Kannada. First time ನಮ್ಮ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ರೂಫ್ ಟಾಪ್ ಸೋಲಾರ್ ಸ್ಕೀಮ್ ಒಂದು ಕೋಟಿ ಮನೆ ಮನೆಗಳ ಮೇಲ್ಛಾವಣಿಗೆ ಸೋ ಸೋಲಾರ್ ಅಳವಡಿಸುವ ಯೋಜನೆ ಘೋಷಿಸಲಾಗಿದೆ. ಪ್ರಧಾನಮಂತ್ರಿ ಯೋಜನೆ ಇದು. ಪ್ರ ಪ್ರಧಾನಮಂತ್ರಿ ಸೌ ಸೂರ್ಯೋದಯ ಯೋಜನೆ. ರಾಮ ಮಂದಿರ ಪ್ರತಿಷ್ಠಾಪನೆ ಬಳಿಕ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಹತ್ವದ ಘೋಷಣೆಯನ್ನು ಮಾಡಿದ್ದಾರೆ. ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಸೂರ್ಯೋದಯ ಯೋಜನೆಯಡಿಯಲ್ಲಿ ಒಂದು ಕೋಟಿ ಜನ ಒಂದು ಕೋಟಿ ಜನರ ಮನೆಗಳಿಗೆ ಮೇಲ್ಛಾವಣಿ ಮೇಲೆ ಸೋಲಾರ್ ಫ್ಯಾನ್ಗಳನ್ನು ಅಳವಡಿಸುವ ಯೋಜನೆಯನ್ನು ಘೋಷಿಸಲಾಗಿದೆ. ಅಂದರೆ ಈಗಾಗಲೇ ಒಂದು ಕೋಟಿ ಮನೆಗಳಿಗೆ ಸೋಲಾರ್ ಮೇಲ್ಛಾವಣಿ ಅಳವಡಿಸಿದೆ. ನೀವು ಅಳವಡಿಸ್ಕೋಬೇಕು ಅಂತಂದರೆ ಫ್ರೀಯಾಗಿ ವಿದ್ಯುತ್ತನ್ನು ಉಳಿಸ್ಕೋಬೋದು, ನೀವು ಮಾರಾಟನೂ ಮಾಡ್ಬೋದು. ಅಂದರೆ ಕರೆಂಟ್ ಬಿಲ್ ಫ್ರೀ ಇರುತ್ತೆ. ನೀವು ಎಷ್ಟಾರು any time twenty four hours twenty four into seven ಓಡಿಸ್ತಾ ಇರ್ಬೋದು. ಎನಿ ಟೈಮ್ ಸೋಲಾರ್ ಫ್ರೀ ಇರುತ್ತೆ. ಯಾವ ರೀತಿ ಅಳವಡಿಸ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಸರ್ಕಾರದಿಂದಲೇ ಸೋಲಾರ್ನ ಅಳವಡಿಸ್ಕೊಡ್ತಾರೆ. ಏನಿದು ಯಾವ ಥರ ಅಂತ ಈ ಕಂಪ್ಲೀಟ್ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ. ಒಬ್ಬರಿನ್ ಒಬ್ಬರಿಗೆ ಒಬ್ಬ ಬರೋಬ್ಬರಿ ಒಬ್ಬ ಒಂದು ಕೋಟಿ ಮನೆಗಳಿಗೆ ಛಾವಣಿ ಸೋಲಾರ್ ಪ್ಯಾನ್ ಪ್ಯಾನಲ್ ಅಳವಡಿಸಲಾಗಿ ಅಳವಡಿಸಲಾಗಿ ಘೋಷಣೆ. ರಾಮ ಮಂದಿರ ನಿರ್ಮಾಣದ ಬಳಿಕ ಮನೆಗಳ ಮನೆಗೆ ಬಂದ ಬಳಿಕ ಮೋದಿ ಪ್ರಧಾನಮಂತ್ರಿ ಸೂರ್ಯೋದಯ ಯೋಜನೆ ಘೋಷಿಸಿ. ನೋಡಿ, ಇದಾದಮೇಲೆ ರಾಮ ಮಂದಿರ ನಿರ್ ನಿರ್ಮಾಣ ಆದಮೇಲೆ ಈಗ ಯೋಜನೆ ಘೋಷಿ ಗುರುತಿಸಲಾಗಿದೆ. ಸರ್ಕಾರವು ಮೂರು ಕಿಲೋವ್ಯಾಟ್ ಸೌ ಸಾಮರ್ಥ್ಯದ ಸೌರ ಫಲಕವನ್ನು ಸ್ಥಾಪಿಸಲು ನಲವತ್ತರಷ್ಟು ಸಬ್ ಸಬ್ಸಿಡಿ ನೀಡಲಾಗಿದೆ.
ಜೈ ಶ್ರೀರಾಮ್.
ಯಾವ ರೀತಿ ನೋಡು, ನಲವತ್ತು ಪರ್ಸೆಂಟರಷ್ಟು ಸಬ್ಸಿಡಿ ನೀಡೋದು, ಇನ್ನು ಸಿಕ್ಸ್ಟಿ ಪರ್ಸೆಂಟ್ ನೀವೇ ಕಟ್ಟಬೇಕಾಗುತ್ತೆ. ಅಂದರೆ ಎಷ್ಟು ಇಷ್ಟು ವರ್ಷ ಅಂತಿರುತ್ತೆ. ಮೋದಿ ನೋಡಿ, ಮೋದಿ ಸರ್ಕಾರದಿಂದ ನಿಮಗೆ ರಾಜ್ಯ ಸರ್ಕಾರದಿಂದ ಇದು ಬರುತ್ತೆ, ಕೇಂದ್ರ ಸರ್ಕಾರದಿಂದ. ಪ್ರಧಾನಿ ನರೇಂದ್ರ ಮೋದಿ ಅವರು ಭಾನುವಾರ ಅಯೋಧ್ಯೆಯಲ್ಲಿ ರಾಮಲೀಲಾ ರಾಮಲೀಲಾ ಪ್ರತಿಷ್ಠಾಪನಾ ಕಾರ್ಯಕ್ರಮದಿಂದ ದೆಹಲಿಗೆ ಹಿಂತಿರುಗಿದ ತಕ್ಷಣ ಪ್ರಧಾನಮಂತ್ರಿ ಸೂರ್ಯೋದಯ ಯೋಜನೆಯನ್ನು ಪ್ರಾರಂಭಿಸಿದಾಗಿ ಘೋಷಿಸಿದ್ದು ಘೋಷಿಸಿದರು. ಈ ಯೋಜನೆಯಡಿಯಲ್ಲಿ ಕೇಂದ್ರ ಸರ್ಕಾರವು ದೇಶಾದ್ಯಂತ ಒಂದು ಕೋಟಿ ಮನೆಗಳಿಗೆ ಮೇಲ್ಛಾವಣಿಯ ಸೌರ ವ್ಯವಸ್ಥೆ ಸೌರ ವ್ಯವಸ್ಥೆಯನ್ನು ಸ್ಥಾಪಿಸುತ್ತದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಈ ಮಾಹಿತಿ ನೀಡಿದ್ದಾರೆ. ಅವರು ಟ್ವಿಟ್ಟರಲ್ಲಿ ಇಲ್ಲ ಈ ಥರ ಇದನ್ನು ಬಿಟ್ಟಿದ್ದಾರೆ, ಹೋಗಿ ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ಸಾಮಾಜಿಕ ಜಾಲತಾಣದಲ್ಲಿ ಈ ಮಾಹಿತಿಯನ್ನು ನೀಡಿದ್ದಾರೆ. ಅವರು ತಮ್ಮ ಪೋಸ್ಟ್ನಲ್ಲಿ ಜಗತ್ತಿನ ಎಲ್ಲ ಭಕ್ತರು ಸೂರ್ಯವಂಶಿ ಭಗವಾನ್ ಶ್ರೀರಾಮನ ಬೆಳಕಿನಿಂದ ಯಾವಾಗಲೂ ಶಕ್ತಿಯನ್ನು ಪಡೆಯುತ್ತಾರೆ. ಇದು ಇಂದು ಅಯೋಧ್ಯೆಯಲ್ಲಿ ಜೀವನದ ಪ್ರತಿ ಪವಿತ್ರೀಕರಣದ ಶುಭ ಸಂದರ್ಭದಲ್ಲಿ ಭಾರತದ ಜನರು ತಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ತಮ್ಮದೇ ಆದ ಸೌರ ಸೌರ ಮೇಲ್ಛಾವಣಿ ವ್ಯವಸ್ಥೆಯನ್ನು ಹೊಂದಿರಬೇಕು ಎಂಬ ನನ್ನ ಸಂಕಲ್ಪವನ್ನು ಮತ್ತಷ್ಟು ಬಲಪಡಿಸಲಾಗಿದೆ ಎಂದಿದ್ದಾರೆ. ಇದು ಮೋದಿಯವರು ಹೇಳಿದ್ದಾರೆ ಈ ಥರ ಅವರ ಸಾಮಾಜಿಕ ಜಾಲತಾಣದಲ್ಲಿ.
ಅಯೋಧ್ಯೆಯಿಂದ ಹಿಂತಿರುಗಿದ ನಂತರ ನಾನು ತೆಗೆದುಕೊಂಡ ಮೊದಲನೇ ನಿರ್ಧಾರವೆಂದರೆ ನಮ್ಮ ಸರ್ಕಾರ ಸರ್ಕಾರವು ಒಂದು ಕೋಟಿ ಮನೆಗಳಿಗೆ ಮೇಲ್ಛಾವಣಿಯ ಸೋಲಾರ್ ಅಳವಡಿಸಲಾಗಿ ಅಳವಡಿಸುವ ಗುರಿ ಗುರಿಯೊಂದಿಗೆ ಪ್ರಧಾನಮಂತ್ರಿ ಸೂರ್ಯೋದಯ ಯೋಜನೆಯನ್ನು ಪ್ರಾರಂಭಿಸುತ್ತದೆ. ಇದರಿಂದ ಬಡ ಮತ್ತು ಮಧ್ಯಮ ವರ್ಗದವರ ವಿದ್ಯುತ್ ಬಿಲ್ ಕಡಿಮೆಯಾಗು ಯಾಗುವುದಲ್ಲದೆ ಇಂಧನ ಕ್ಷೇತ್ರದಲ್ಲಿ ಭಾರತ ಸ್ವಾವಲಂಬಿಯಾಗಲಿದೆ. ಅಂದರೆ ನೀವು ವಿದ್ಯುತ್ ನೀವೇ ಇದು ಉಪಯೋಗ ಇದು ಯೂಸ್ ಮಾಡ್ಕೊಂಡು ಬೇಕಂದರೆ ಬೇರೆ ಕಡೆಗೂ ಸೇಲ್ ಮಾಡ್ಬೋದು. ಯಾವ ರೀತಿ ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಆರ್ಥಿಕವಾಗಿ ದುರ್ಬಲರಾಗಿದ್ದಾರೆ ಅಂದರೆ ಈಗ ಏನಾರು ಅಕಸ್ಮಾತ್ ಕ ಬಡವರು ವಿದ್ಯುತ್ ಕರೆಂಟ್ ಕಟ್ತಲೇ ಇರ್ಬೋದು. ಸಿಕ್ಸ್ಟಿ ಪರ್ಸೆಂಟ್ ನೀವು ಕಟ್ಟಬೇಕಾಗುತ್ತೆ, ಸರ್ಕಾರದಿಂದ ಫೋರ್ಟಿ ಪರ್ಸೆಂಟ್ ನಿಮಗೆ ಸಬ್ಸಿಡಿಯಾಗಿ ನೀಡ್ತಾರೆ. ಆರ್ಥಿಕವಾಗಿ ದುರ್ಬಲರವಾಗಿದ್ದರೆ ವಾಗಿರುವವರು ಮನೆಗಳಿಗೆ ಮೇಲ್ಛಾವಣಿ ಸೋಲಾರ್ ಅಳವಡಿಸಲಾಗುವುದು. ಈ ಯೋಜನೆಯಲ್ಲಿ ಸರ್ಕಾರವು ಆರ್ಥಿಕವಾಗಿ ದುರ್ಬಲರ ಮನೆಗಳ ಮೇಲೆ ಮೇಲ್ಛಾವಣಿಯ ಸೋಲಾರನ್ನು ಸ್ಥಾಪಿಸಲ್ ಸ್ಥಾಪಿಸುತ್ತದೆ. ಇದು ಅವರ ಸ್ವಂತ ವಿದ್ಯುತ್ ಅಗತ್ಯಗಳನ್ನು ಪೂರೈಸುವುದು ಮಾತ್ರವಲ್ಲದೆ ಹೆಚ್ಚುವರಿ ವಿದ್ಯುತ್ತನ್ನು ಮಾರಾಟ ಮಾಡುವ ಮೂಲಕ ಗಳಿಸುವ ಸಾಧ್ಯ ಗಳಿಸಲು ಸಾಧ್ಯವಾಗುತ್ತೆ. ಅಂದರೆ ನೋಡಿ, ನಿಮಗಿಂತ ಈಗ ಒಂದು ಈಗ ನಿಮ್ಮ ಮನೆಗೆ ಇಷ್ಟು ವ್ಯಾಟ್ ಅಂತ ಇರುತ್ತೆ, ಇಷ್ಟು ವ್ಯಾಟ್ ಮೇಲೆ ಯೂಸ್ ಆಗಲ್ಲ ಅಂದ್ಕೊಳ್ಳಿ, ನೆಕ್ಸ್ಟ್ ಇನ್ನೂ ಜಾಸ್ತಿ ಇರುತ್ತಲ್ಲ, ಆ ವ್ಯಾಟ್ನ ಬೇರೆ ಮನೆ ಒಳಗೆ ಮಾರಾಟ ಮಾಡಿ ನೀವು ಅದನ್ನು ಅದರಲ್ಲೂ ಅರ್ನ್ ಮಾಡ್ಬೋದು. ವಿದ್ಯುತ್ತನ್ನು ಮಾರಾಟ ಮಾಡುವುದು ಮಾಡುವುದರ ಮೂಲಕ ಸಾಧ್ಯಗಳು ಸಾಧ್ಯವಾಗುತ್ತದೆ. ಈ ಯೋಜನೆ ಪೂರ್ಣ ಘೋಷಣೆಯೊಂದಿಗೆ ಪ್ರಧಾನಮಂತ್ರಿ ಪ್ರಚಾರದ ಮೂಲಕ ಹೆಚ್ಚಿನ ಸಂಖ್ಯೆಯ ಬಗ್ಗೆ ಮಾತನಾಡಿದರು. ಛಾವಣಿಯ ಸೌರ ಫಲಕ ಎಂದರೇನು ಅಂದರೆ ಅಂದರೆ ಏನು ಅಂತ, ಮನೆಯ ಮೇಲ್ಛಾವಣಿಯ ಮೇಲೆ ಛಾವಣಿಯ ಸೌರ ಫಲಕಗಳನ್ನು ಅಳವಡಿಸಲಾಗುತ್ತದೆ. ಈ ಫಲಕಗಳಲ್ಲಿ ಸೌರ ಫಲಕಗಳು ಅಳವ ಅಳವಡಿಸಲಾಗಿದೆ. ಸೂರ್ಯನ ಕಿರಣಗಳಿಂದ ಶಕ್ತಿಯನ್ನು ಹೀರಿಕೊಳ್ಳುವ ಮೂಲಕ ವಿದ್ಯುತ್ ಉತ್ಪಾದಿಸುವ ತಂತ್ರಜ್ಞಾನ ಇದಾಗಿದೆ. ಸೌರಶಕ್ತಿಯನ್ನು ವಿದ್ಯುತ್ ಆಗಿ ಪರಿವರ್ತಿಸುವ ಫಲಕಗಳಲ್ಲಿ ದ್ಯುತಿ ವಿದ್ಯುಜ್ಜನಕ ಕೋಶಗಳನ್ನು ಸ್ಥಾಪಿಸಲಾಗಿದೆ. ಪವರ್ ಗ್ರಿಡ್ ಪವರ್ ಗ್ರಿಡ್ನಿಂದ ಬರುವ ವಿದ್ಯುತ್ನಂತೆಯೇ ಈ ವಿದ್ಯುತ್ ಕಾರ್ಯನಿರ್ವಹಿಸ್ತದೆ. ಅಂದರೆ ನೀವು ಮಾಮೂಲಿ ಯಾವ ರೀತಿ ನೀವು ನೀವು ಯೂಸ್ ಮಾಡ್ತಿದ್ದೀರ ಅದೇ ಸೇಮ್, ಏನು ಬದಲಾವಣೆ ಇರಲ್ಲ, ಅದೇ ಥರ ನೀವು ಯೂಸ್ ಮಾಡ್ಕೋಬೋದು. ಆದರೆ ಅನ್ಲಿಮಿಟೆಡ್ ಆಗಿರುತ್ತೆ, ಎಷ್ಟಾರು ಯೂಸ್ ಮಾಡ್ಬೋದು. ಬೆಳಗಿಂದ ಈಗ ಮೊದಲೇ ಬೇಸಿಗೆಗಾಲ ಸ್ಟಾರ್ಟ್ ಆಗ್ತಿದೆ, ಆಗಲೇ ಫ್ಯಾನ್ ಇಲ್ದಲೇ ಮನೆ ಕಳೋಕ್ಕೆ ಆಗಲ್ಲ. ಎಷ್ಟೋ ಜನ ಪಾಪ ಹಂಚಿನ ಮನೆ ಇರೋರ್ಗೆ ಓಕೆ, ಈ ಬಿಲ್ಡಿಂಗಲ್ಲಿ ಇರ್ತಾರಲ್ಲ ಅವರು ಸೊ ಇದು ಇದ್ರ ಮೇಲೆ ಈ ಥರ ಹಾಕ್ಸ್ಕೊಂಡ್ರೆ ನೀವು ಬೇಕಾದ್ರೆ ಸೇಲ್ ಮಾಡ್ಬೋದು. ಇಷ್ಟಂತ ಇನ್ವೆಸ್ಟ್ ಸಮ್ ಇನ್ವೆ ಸಮ್ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಸೌರ ಫಲಕಗಳನ್ನು ಸ್ಥಾಪಿಸುವ ವೆಚ್ಚ ವೆಚ್ಚ ಎಷ್ಟೆಷ್ಟಿರಬೇಕು ಅಂತ ನಾನು ಈ ವಿಡಿಯೋ ಈಗ ನೋಡಿ ತೋರಿಸ್ ತಿಳಿಸ್ಕೊಡ್ತೀನಿ. ಸೌರ ಫಲಕಗಳಿಂದ ವಿದ್ಯುತ್ ಉತ್ಪಾದಿಸುವ ವೆಚ್ಚವು ಫಲಕದ ಮಾಡ್ಯೂಲ್ ಮತ್ತು ಇನ್ ಇನ್ವೆಸ್ಟ್ ಇನ್ ಇನ್ವರ್ಟರ್ ಇನ್ವರ್ಟರ್ ಅನ್ನು ಉಲ ಅವಲಂಬಿಸ ಅವಲಂಬಿಸಿರುತ್ತೆ. ಒಂದು ಕಿಲೋವ್ಯಾಟ್ ಸೋಲಾರ್ ಪ್ಯಾನಲ್ ಅಳವಡಿಸಲು ನಲವತ್ತೈದರಿಂದ ಎಂಬತ್ತೈದು ಸಾವಿರ ರು ತಗುಲುತ್ತದೆ. ಇದಲ್ಲದೆ ಬ್ಯಾಟರಿ ವೆಚ್ಚವೂ ಇರುತ್ತದೆ. ಅದೇ ರೀತಿ ಐದು ಕಿಲೋವ್ಯಾಟ್ ಸೋಲಾರ್ ಪ್ಯಾನಲ್ ಅಳವಡಿಸಲು ಎರಡು ಪಾಯಿಂಟ್ ಎರಡರಿಂದ ಮೂರು ಪಾಯಿಂಟ್ ಎರಡು ಐದು ಲಕ್ಷ ಆರು ಆಗಲಿದೆ. ಆದಾಗ್ಯೂ ನೀವು ವಿದ್ಯುತ್ ಬಿಲ್ ವೆಚ್ಚವನ್ನು ನೋಡಿದರೆ ನಿಮ್ಮ ಬಿಲ್ ಐದು ಆರು ವರ್ಷಗಳ ನಂತರ ಶೂನ್ಯವಾಗುತ್ತದೆ. ಅಂದರೆ ಐದಾರು ವರ್ಷ ಗ್ಯಾರಂಟಿ ಇರುತ್ತೆ. ಈಗ ಒಂದು ಸತಿ ಸೋಲಾರ್ ಫಿಕ್ಸ್ ಮಾಡಿದ್ರೆ ಅದು ಪರ್ಮನೆಂಟು. ಇಷ್ಟು ಫಸ್ಟ್ ಬರೀ ಒಂದು ಸತಿ ಸಮ್ ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಏಕೆಂದರೆ ನೀವು ಸಂಪೂರ್ಣ ವಿದ್ಯುತ್ ವೆಚ್ಚವು ಐದು ಆರು ವರ್ಷಗಳಲ್ಲಿ ವಸೂಲಾಗುತ್ತದೆ. ಅಂದರೆ ಐದು ವರ್ಷ ಐದಾರು ವರ್ಷ ಈಗ ನೀವು ಬಿಲ್ನ ಈಗ ಜಿ ಎಸ್ ಟಿ ಪೇ ಮಾಡ್ದೆ ಅಂದರು, ಈಗೇನೋ ಸಿದ್ದರಾಮಯ್ಯ ಸರ್ಕಾರದವರು ಏನೋ ಬಿಲ್ ಬಿಟ್ಟಿದ್ದಾರೆ, ಏನೋ ಕರೆಂಟ್ ಬಿಲ್ ಫ್ರೀ ಅಂತ ಬಿಟ್ಟಿದ್ದಾರೆ. ಎಷ್ಟೋ ಮನೆಗಳಿಗೆ ಸಿಕ್ಕಿಲ್ಲ. ಅಂದರೆ ಜಿ ಎಸ್ ಟಿ ಪೇ ಮಾಡ್ತಿದ್ದಾರಲ್ಲ ಅವ್ರಿಗೆಲ್ಲ ಸಿಕ್ಕೇ ಇಲ್ಲ. ಆದ್ದರಿಂದ ಅವ್ರಿಗೆ ಅಲ್ಲ ಈ ಥರ ಸೋಲಾರ್ನ ಒಂದು ಸತಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತಾರಲ್ಲ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಇನ್ನು ಲೈಫ್ ಟೈಮ್ ಈಗ ಎಷ್ಟು ಅದು ಮತ್ತೆ ಹೋದ್ರೂ ರಿಪೇರಿ ಮಾಡಿಸ್ಕೋಬೋದು. ಲೈಫ್ ಟೈಮ್ ಇರುತ್ತೆ, ಎಷ್ಟು ಬೇಕಾದರೂ ಯೂಸ್ ಮಾಡ್ಬೋದು. ಎಷ್ಟು ಅಂದರೆ ನಾವೀಗ ಇನ್ನೂರು ವ್ಯಾಟು ಅಂತ ಇರುತ್ತೆ ನಮಗೆ, ಇನ್ನೂರು ವ್ಯಾ ಇನ್ನೂರು ವ್ಯಾಟು ಇನ್ನೂರು ಮೇಲೆ ಯೂಸ್ ಮಾಡೋಂಗಿಲ್ಲ, ಆ ಥರ ಇರುತ್ತೆ. ಆದರೆ ಈಗ ಅನ್ಲಿಮಿಟೆಡ್ ಸೋಲಾರ್ ಪ್ಯಾನಲನ್ನು ಇದು ಅಳವಡಿಸ್ಕೊಂಡ್ರೆ ಅನ್ಲಿಮಿಟೆಡ್ ಇರುತ್ತೆ. ಸೋಲಾರ್ ಪ್ಯಾನಲ್ ವ್ಯವಸ್ಥೆಯ ಸಹಾಯದಿಂದ ಮನೆಯಲ್ಲಿಯೇ ವಿದ್ಯುತ್ ಉತ ಉತ್ಪಾದಿಸಬಹುದು. ಒಂದು ಪವರ್ ಗ್ರಿಡ್ನಿಂದ ಪಡೆದ ವಿದ್ಯುತ್ಗೆ ಹೋಲಿಸಿದರೆ ಅದು ಇದು ಅಗ್ಗವಾಗಿದೆ ಮತ್ತು ಅನುಕೂಲವಾಗುತ್ತದೆ. ಅಂದರೆ ಅಗ್ಗ, ನಿಮಗೆ ಯಾವ ರೀತಿ ಹೆಂಗೆ ಬೇಕಂಗೆ ಯೂಸ್ ಮಾಡ್ಕೋಬೋದು. ಸೋಲಾರ್ ಪ್ಯಾನಲ್ಗೆ ಪ್ರತ್ಯೇಕ ಜಾಗದ ಅಗತ್ಯವಿಲ್ಲ. ಛಾವಣಿಯ ಮೇಲೆ ತೂ ತೂಗು ಹಾಕಬೇಕಾಗುತ್ತದೆ. ಸೌರ ಫಲಕಗಳಿಗೆ ಸರ್ಕಾರ ಸಬ್ಸಿಡಿ ನೀಡುತ್ತದೆ. ಇದು ಖರೀದಿಸಲು ಸುಲಭವಾಗುತ್ತದೆ. ಅಂದರೆ ಸರ್ಕಾರದಿಂದಲೇ ನೇರವಾಗಿ ನಿಮಗೆ ವಿದ್ಯುತ್ ಉತ್ಪಾದಿಸಲು ನಿಮಗೆ ಅವರೇ ಸಬ್ಸಿಡಿ ಕೊಡ್ತಾರೆ. ಇಷ್ಟು ಪರ್ಸೆಂಟು ಅಂತ ಫೋರ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ. ಅವು ಅದರಿಂದ ನೀವು ಸೌರ ಫಲಕನ ಇದು ಮಾಡ್ಕೋಬೋದು. ನೀವೇ ಫುಲ್ ಅಮೌಂಟ್ ಹಾಕಿ ಅಂತ ಹೇಳ್ತಿಲ್ಲ, ಅವರೇ ನಿಮಗೆ ಸಹ ಸಹಕಾರ ನೀಡ್ತಾರೆ. ಆವಾಗ ನೀವು ಸೌರ ಫಲಕನ ಇದು ಮಾಡ್ಕೋಬೋದು. ಸೌರ ಫಲಕದ ಜೀವಿತಾವಧಿ ಇಪ್ಪತ್ತೈದು ವರ್ಷಗಳು. ನೋಡಿ, ಇಪ್ಪತ್ತೈದು ವರ್ಷ ಯೋಚನೆ ಮಾಡಿ. ಇಪ್ಪತ್ತೈದು ಮೂರು ಬರೀ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೆದ್ರ್ಕೊಳ್ಳೋಂಗಿಲ್ಲ. ಈ ಇನ್ವೆಸ್ಟ್ಮೆಂಟ್ ಮಾಡಾದ್ಮೇಲೆ ಯಾವುದೇ ದುರಸ್ತಿ ಅಥವಾ ನೋಡಿ ಯಾವುದೇ ದುರಸ್ತಿ ಅಥವಾ ನಿರ್ವಹಣೆಗೆ ಅಗತ್ಯವಿಲ್ಲ. ನೋಡಿ, ಏನಾರ ರಿಪೇರಿಗೂ ಬರಲ್ಲ, ಇಪ್ಪತ್ತೈದು ವರ್ಷ ಇರುತ್ತೆ. ಅಷ್ಟರೊಳಗೆ ಬೇಗ ಇದು ನಿಮ್ಮ ಏನು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಅದೆಲ್ಲ ಲೈಟ್ ಬಿಲ್ಲೆಲ್ಲ ವಾಪಸ್ ಬಂದ್ಬಿಡುತ್ತೆ. ಕಾಲ ಕಾಲಕ್ಕೆ ಅದನ್ನು ಸ್ವಚ್ಛಗೊಳಿಸಬೇಕು, ಅದೊಂದು ನಿಮ್ಮ ಕೆಲಸ. ಅದರಿಂದ ಸೂರ್ಯನ ಬೆಳಕು ಫಲಕದ ಮೇಲೆ ಸರಿಯಾಗಿ ಬೀಳುತ್ತದೆ. ಮೊದಲೇ ಈಗ ಮೇಲೆ ಮೇಲ್ಛಾವಣಿ ಮೇಲೆ ಏನಾರು ಹಾಕಿದರೆ ಏನಾರು ಗ ಎಲೆ ಬೀಳೋದು, ಇದನ್ನ ಗಾಳಿ ಬೀಳೋದು, ಧೂಳು ಇದು ಏನಾರು ಇರುತ್ತೆ, ಅದೆಲ್ಲ ಕ್ಲೀನ್ ಮಾಡ್ಕೊತ ಇರಬೇಕು ಅಷ್ಟೇ. ಅದೊಂದು ಕೆಲಸ ಬೀಳುತ್ತೆ. ಇನ್ನೇನು ಬಿಲ್ ಕಟ್ಟೋ ಬದಲು ಯಾವಾಗೋ ಒಂದು ಸತಿ ತಿಂಗಳಿಗೋ ಒಂದು ಸಲ ಕ್ಲೀನ್ ಮಾಡ್ಕೊಂಡ್ರೆ ಆಗುತ್ತೆ. ಯಾವುದೇ ಮಾಲಿನ್ಯ, ಹಸಿರು ಮನೆ ಅಲಿ ಅನಿಲ ಅನಿಲ ಹೊರಸೂಸುವಿಕೆ ಮತ್ತು ಪರಿಸರ ಸಂರಕ್ಷಣೆಯಲ್ಲಿ ಕಡಿತ ಇಲ್ಲ.
ರಾಷ್ಟ್ರೀಯ ಮೇಲ್ಛಾವಣಿ ಸರ್ ಯೋಜನೆಯಲ್ಲಿ ಸರ್ಕಾರ ನಲವತ್ತು ಪರ್ಸೆಂಟ್, ಮೊದಲೇ ಹೇಳಿದಾಗೆ ನಾನು ಫಸ್ಟೇ ಹೇಳಿದೆ, ನಲವತ್ತು ಪರ್ಸೆಂಟ್ ಸಹಾಯಧನ ನೀಡುತ್ತದೆ. ನೋಡಿ, ಅದರಲ್ಲಿ ನಲವತ್ತು ಪರ್ಸೆಂಟ್ ಸಹಾಯಧನ ಅವ್ರು ನಿಮಗೆ ನೀಡ್ತಾರೆ. ಪ್ರಸ್ತುತ ಕೇಂದ್ರ ಸರ್ಕಾರವು ಸೌರಶಕ್ತಿಗೆ ಸಂಬಂಧಿಸಿದಂತೆ ಯೋಜನೆಯನ್ನು ರಾಷ್ಟ್ರೀಯ ಮೇಲ್ಛಾವಣಿ ಯೋಜನೆಯನ್ನು ನಡೆಸುತ್ತದೆ. ಈ ಯೋಜನೆಯಡಿಯಲ್ಲಿ ನಿಮ್ಮ ಛಾವಣಿಯ ಮೇಲೆ ಸೌರ ಫಲಕಗಳನ್ನು ಅಳವಡಿಸಲು ಬಯಸಿದರೆ ನಂತರ ನೀವು ಸರ್ಕಾರಕ್ಕೆ ಮೂರು ಕಿಲೋವ್ಯಾಟ್ ಸಾಮರ್ಥ್ಯದ ಸೌರ ಫಲಕಗಳನ್ನು ಸ್ಥಾಪಿಸಲು ನಲವತ್ತು ಪರ್ಸೆಂಟ್ ಸಬ್ಸಿಡಿ ನೀಡುತ್ತದೆ. ನಲವತ್ತು ಪರ್ಸೆಂಟ್ ಸಬ್ಸಿಡಿ ನೀಡುತ್ತೆ. ಅದರಲ್ಲಿ ನಾನು ನೂರು ಪರ್ಸೆಂಟಲ್ಲಿ ನಲವತ್ತು ಪರ್ಸೆಂಟ್ ಸಬ್ಸಿಡಿ. ನೀವು ಹತ್ತು ಕಿಲೋವ್ಯಾಟ್ಗಳನ್ನು ಸ್ಥಾಪಿಸಿದರೆ ಸರ್ಕಾರವು ಹತ್ತು ಕಿಲೋವ್ಯಾಟ್, ಇಷ್ಟು ಕಿಲೋವ್ಯಾಟ್ ಅಂತಿರುತ್ತೆ ನೋಡಿ. ಇದರಲ್ಲಿ ಫಸ್ಟು ಎಷ್ಟು ಕಿಲೋವ್ಯಾಟು, ಮೂರು ಕಿಲೋವ್ಯಾಟ್ ಸಾಮರ್ಥ್ಯದ ಇದಕ್ಕೆ ನಲ್ವತ್ತು ಪರ್ಸೆಂಟು. ಹತ್ತು ಕಿಲೋವ್ಯಾಟ್ಗಳನ್ನು ಸ್ಥಾಪಿಸಿದರೆ ಸರ್ಕಾರವು ನಿಮಗೆ ಇಪ್ಪತ್ತು ಪರ್ಸೆಂಟ್ ಸಬ್ಸಿಡಿ ನೀಡುತ್ತದೆ. ನೋಡಿ, ಹತ್ತು ಕಿ ಹತ್ತು ಕಿಲೋವ್ಯಾಟ್ ಹಾಕಿದರೆ ಇಪ್ಪತ್ತು ಪರ್ಸೆಂಟ್ ಸಬ್ಸಿಡಿ ನೀಡುತ್ತದೆ. ಇದರ ಅಡಿಯಲ್ಲಿ ಹೊಸ ಮತ್ತು ನವೀನ ನವೀಕರಿಸಲಾಗಬಹುದಾದ ಇಂಧನ ಸಚಿವಾಲಯ ಎಮ್ ಎನ್ ಆರ್ ಇ ವಿದ್ಯಾಲಯ ವಿದ್ಯುತ್ ವಿತರಕರು ಒದಗಿಸು ವಿದ್ಯುತ್ ವಿತರಕರು ಒದಗಿಸಿದ ಮಾಹಿತಿಯನ್ನು ಮಾಹಿತಿಯ ಆಧಾರದ ಮೇಲೆ ಫಲಾನುಭವಿಗಳನ್ನು ಆಯ್ಕೆ ಮಾಡಲು ಆಯ್ಕೆ ಮಾಡುತ್ತದೆ. ಪ್ರಸ್ತುತ ದೇಶಗಳಲ್ಲಿ ಮೆಗಾ ಇದು ಹತ್ತು ಸಾವಿರದ ನಾನ್ನೂರ ಏಳು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದೆಯಾಗ ಉತ್ಪಾದನೆಯಾಗುತ್ತದೆ. ಮೇಲ್ಛಾವಣಿಯ ಸೌರ ವಿದ್ ಸೌರ ಯೋಜನೆಯ ಹಂತ ಎರಡು ಈ ಎರಡು ಆರು ಇದರ ಅಡಿಯಲ್ಲಿ ನ ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ವೇಳೆಗೆ ದೇಶದಲ್ಲಿ ಈ ಎರಡು ಸಾವಿರದ ಆರುನೂರ ಐವತ್ತೊಂದು ಮೆಗಾವ್ಯಾಟ್ ಮೆಗಾವ್ಯಾಟ್ ಸಾಮರ್ಥ್ಯದ ಛಾವಣಿಯ ಮೇಲೆ ಸೌರಶಕ್ತಿಯನ್ನು ಸ್ಥಾಪಿಸಲಾಗಿದೆ. ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಇಷ್ಟು ಎರಡು ಸಾವಿರದ ಆರುನೂರ ಐವತ್ತೊಂದು ಮೆಗಾವ್ಯಾಟ್ ಸಾಮರ್ಥ್ಯದ ಛಾವಣಿಯ ಸೌರಶಕ್ತಿಯನ್ನು ಸ್ಥಾಪಿಸಲಾಗಿದೆ. ಮೇಲ್ಛಾವಣಿಯ ಸೌರ ಕಾರ್ಯಕ್ರಮವು ಎರಡು ಹಂತಗಳಿಂದ ಪ್ರಸ್ತುತ ಹತ್ತು ಸಾವಿರದ ನಾನ್ನೂರ ಏಳು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸಲಾ ಉತ್ಪಾದನೆಯಾಗುತ್ತದೆ ಉತ್ಪಾದಿಸಲಾಗುತ್ತಿದೆ ಎಂದು ಕೇಂದ್ರ ಸರ್ಕಾರ ನವೀಕರಿಸಬಹುದಾದ ಇಂಧನ ಸಚಿವಾಲಯ ಆರ್ ಕೆ ಸಿಂಗ್ ಇತ್ತೀಚೆಗೆ ಹೇಳಿದ್ದಾರೆ. ಈಗಾಗಲೇ ಇಷ್ಟೊಂದು ವಿದ್ಯುತ್ನ ಉತ್ಪಾದನೆ ಮಾಡಿಸ್ತಾ ಇದೆ, ಉತ್ಪಾದನೆ ಆಗ್ತಿದೆ. ಸಬ್ಸಿಡಿ ಮೂವತ್ತೊಂದು ಸೆಪ್ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರವರೆಗೆ ಲಭ್ಯವಿದೆ. ನೋಡಿ, ಮಾರ್ಚ್ ಮೂವತ್ತೊಂದರವರೆಗೆ ಲಭ್ಯವಿದೆ ಸಬ್ಸಿಡಿ. ಈಗ ಸಬ್ಸಿಡಿ ಇದೆ, ಈಗ ಹೋಗಿ ಫಸ್ಟು ಹಾಕಿಸ್ಕೊಳ್ಳಿ ಎರಡು ಸಾವಿರದ ಇಪ್ಪತ್ತಾರು ಗಂಟ. ಇತ್ತೀಚೆಗೆ ಮೇಲ್ಛಾವಣಿ ಯೋಜನೆಯಡಿಯಲ್ಲಿ ಎರಡನೇ ಹಂತ ಹಂತವನ್ನು ಹಂತವನ್ನು ಮೂವತ್ತೊಂದು ವರ್ಷ ಮೂವತ್ತೊಂದು ಸಾರಿ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರವರೆಗೆ ವಿಸ್ತರಿಸಲಾಗಿದೆ. ಈ ಕಾರ್ಯಕ್ರಮದ ಅಡಿಯಲ್ಲಿ ಸಾಮಾನ್ಯ ವರ್ಗ ಸಾಮಾನ್ಯ ವರ್ಗದ ರಾಜ್ಯದಲ್ಲಿ ಮೂರು ಕಿಲೋವ್ಯಾಟ್ ಸಾಮರ್ಥ್ಯದ ಪ್ಯಾನಲ್ಗಳಿಗೆ ಪ್ರತಿ ಕಿಲೋವ್ಯಾಟ್ಗಳಿಗೆ ರು ಹದಿನಾಲ್ಕು ಸಾವಿರದ ಐನೂರ ಎಂಬತ್ತೆಂಟು ಸಹಾಯಧನವನ್ನು ನೀಡಲಾಗು ನೀಡಲಾಗುತ್ತದೆ. ಎರಡನೇ ಹಂತ ಹಂತದ ಕಾರ್ಯಕ್ರಮಗಳನ್ನು ಪೂರ್ಣಗೊಳಿಸಲು ಹನ್ನೊಂದು ಸಾವಿರದ ಎಂಟುನೂರು ಹದಿನಾಲ್ಕು ರು ಕೋಟಿ ರು, ಇದು ಆರು ಸಾವಿರದ ಆರುನೂರು ಕೋಟಿ ರುಗಳ ಕೇಂದ್ರ ಸ ಕೇಂದ್ರ ಹಣಕಾಸು ನೆರವು ಅಂತ ಮತ್ತು ವಿತರಣಾ ಕಂಪನಿಗಳಿಗೆ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೈದು ಕೋಟಿ ರೂಪಾಯಿ ಪ್ರೋತ್ಸಾಹಧನವನ್ನು ಪ್ರೋತ್ಸಾಹವನ್ನು ಒಳಗಿಸ ಒಳಗೊಂಡಿದೆ. ರೂಫ್ ಟಾಪ್ ಸೋಲಾರ್ ಗುಜರಾತ್ನಲ್ಲಿ ಅಂದರೆ ಗುಜರಾತ್ ಇದರಲ್ಲಿ ಮುಂದಿದೆ. ಅದು ಅವರು ಆ ಕಡೆ ಎಲ್ಲ ಆ ಕಡೆ ಇದು ಗುಜರಾತ್ರಲ್ಲಿ ಮುಂದೆ ಜಾಸ್ತಿ ಅವರು ಜಾಸ್ತಿ ಅಳವಡಿಸ್ಕೊಂಡಿದ್ದಾರೆ. ಮೇಲ್ಛಾವಣಿ ಮೇಲ್ಛಾವಣಿ ಸೋಲಾರ್ ಕಾರ್ಯಕ್ರಮದ ಎರಡನೇ ಹಂತದಲ್ಲಿ ರೂಫ್ ಟಾಪ್ ಸೋಲಾರ್ ಅಳವಡಿಸುವ ಗುಜರಾತ್ ಮೇಲ್ಛಾವಣಿಯಲ್ಲಿ ಇದೆ ಮುಂಚು ಮುಂಚೂಣಿಯಲ್ಲಿದೆ. ಅಂದರೆ ಗುಜರಾತ್ನಲ್ಲಿ ಸಿಕ್ಕಾಪಟ್ಟೆ ಇದರಲ್ಲಿ ಜಾಸ್ತಿ ಅಳವಡಿಸ್ಕೊಂಡು ಇಲ್ಲಿ ಸಾವಿರದ ಒಂಬೈನೂರ ಐವತ್ತಾರು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಲ್ಲಿ ಆರಂಭಿಸುವಾಗಿದೆ. ಒಟ್ಟು ಸಂಗ್ರಹ ಸಾಮರ್ಥ್ಯ ಮೂರು ಸಾವಿರದ ನೂರ ಎಪ್ಪತ್ನಾಲ್ಕು ಮೆಗಾವ್ಯಾಟ್ ಆಗಿದೆ. ಎರಡನೇ ಹಂತದಲ್ಲಿ ವಿದ್ಯುತ್ ಉತ್ಪಾದನೆಯಲ್ಲಿ ಕೇರಳ ಕೇರಳ ಎರಡನೇ ರಾಜ್ಯ ಎರಡನೇ ಸ್ಥಾನದಲ್ಲಿದೆ. ಇಲ್ಲಿಯವರೆಗೆ ಎರಡು ಸ ಇನ್ನೂರ ಹನ್ನೊಂದು ಮೆಗಾವ್ಯಾಟ್ ವಿದ್ಯುತ್ತನ್ನು ಮೇಲ್ಛಾವಣಿಯ ಮೇಲೆ ಉತ್ಪಾದಿಸಲಾಗುತ್ತಿದೆ. ಈ ವಿಚಾರದಲ್ಲಿ ಮೂರನೇ ರಾಷ್ಟ್ರವು ಮೂರನೇ ಈ ವಿಚಾರದಲ್ಲಿ ಮಹಾರಾಷ್ಟ್ರ ಮೂರನೇ ಸ್ಥಾನದಲ್ಲಿದೆ. ಮೇಲ್ಛಾವಣಿಯಿಂದ ನೂರು ಹದಿನೇಳು ಮೆಗಾವ್ಯಾಟ್ ವಿದ್ಯುತ್ ಲಭ್ಯವಾಗುತ್ತಿದೆ. ಮೂರನೇದಾಗಿ ಮ ಇದು ಮಹಾರಾಷ್ಟ್ರ ಇದೆ. ನೀವು ಇದನ್ನು ಸೋಲಾರ್ ಮೇಲ್ಛಾವಣಿನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ನಿಮಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Thank you thank you so much. Subscribe ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.